ಅಣ್ಣ, ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಶ್ವಜ್ಞಾನಿ, ಇವ್ರ ಮೇಲೆ ಪದೇ ಪದೇ ಈ ತರ ಆ, ಏನ್ ಹೇಳೋದು, ಒಂದು ಅವಮಾನಗಳು ನಡೀತಾನೆ ಇದೆ. ಅಂದ್ರೆ ದಲಿತರು ಸ್ಪಂದಿಸ್ತಾ ಇಲ್ಲ ಅಂದ್ರೆ ದಲಿತರ ಶಕ್ತಿ ಕುಗ್ಗೋಗ್ಬಿಟ್ಟಿದ್ಯಾ ಅಂತ.
ದಲಿತರ ಶಕ್ತಿ ಕುಗ್ಗಿಲ್ಲ. ಅಂಬೇಡ್ಕರ್ ಅವರನ್ನ ಸಹಿಸಿಕೊಳ್ತಾ ಇರ್ತಕ್ಕಂಥ ಮನಸ್ಸು ಇತ್ತೀಚಿನ ದಿನಗಳಿಗೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಅಂಬೇಡ್ಕರ್ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಇವತ್ತು ವಿಶ್ವ ಮಟ್ಟದಲ್ಲಿ ಅವರನ್ನು ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಗೌರವಿಸ್ತಿರ್ತಕ್ಕಂಥದ್ದನ್ನು ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ನಾವು ಈ ಭಾರತ ದೇಶದಲ್ಲಿ ಅಂಬೇಡ್ಕರ್ ಅಂತ ಒಬ್ಬ ಅಪ್ರತಿಮ ನಾಯಕ, ಧೀಮಂತ ನಾಯಕ, ಸಾಮಾಜಿಕ ಸಮಾನತೆ ಅರಿಕಾರ, ದೊಡ್ಡ ವಿದ್ವಾಂಸ, ವಿದ್ಯಾವಂತ, ಬುದ್ಧಿವಂತ, ನೀವು ಯಾವುದೇ ಕ್ಷೇತ್ರದಲ್ಲೂ ಕೂಡ ಅವರ ಸಾಧನೆಯನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಯಕ್ರಮ ಸಾವಿರ ನೂರ ಮೂವತ್ತ್ನಾಲ್ಕರ ಜನ್ಮ ದಿನಾಚರಣೆ ಇದೆಯಲ್ಲ, ಇದು ಭಾಳ ಅದ್ಧೂರಿಯಾಗಿ ಬೀದಿ ಬೀದಿಯಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಕಚೇರಿಗಳಲ್ಲಿ, ಪ್ರತಿಯೊಂದು ಇಲಾಖೆಗಳಲ್ಲೂ ಕೂಡ ಅಂಬೇಡ್ಕರ್ ಅವರನ್ನ ಇಡೀ ರಾಷ್ಟ್ರವ್ಯಾಪ್ತಿ ಇವತ್ತು ಗೌರವಿಸ್ತಿರ್ತಕ್ಕಂಥದ್ದನ್ನು ಸಹಿಸಿಕೊಳ್ಳದಿರ್ತಕ್ಕಂಥ ಮನಸ್ಸು ಇವತ್ತು ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿದೆ. ನೂರು ವರ್ಷ ಹಿಂದೆನೂ ಕೂಡ ಅಂಬೇಡ್ಕರ್ ಅವರು ಇದು ಎಲ್ಲವನ್ನು ಕೂಡ ತಿರಸ್ಕರಿಸಿ ಮೆಟ್ಟಿ ನಿಂತಿದ್ದಾರೆ. ಹಾಗಾಗಿ ಇವತ್ತು ಅವರು ವಿಶ್ವದಲ್ಲಿ ವಿಶ್ವಜ್ಞಾನಿಯಾಗಿ ಮೆರಿತಾ ಇದ್ದಾರಲ್ಲ, ಅದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಂಥ ಮನೋರೋಗಿಗಳನ್ನು, ಇಂಥ ಹುಚ್ಚರನ್ನು, ಇಂಥ ಅರೆ ಹುಚ್ಚರನ್ನು ನಾವು ಸದೆ ಬಡಿದು ನಿಲ್ಲಕ್ಕಿಲ್ಲ. ದಲಿತರ ದಲಿತರ ಧ್ವನಿ ಕುಗ್ಗಿಲ್ಲ, ಹಿಗ್ತಾ ಇದೆ. ದಲಿತರ ಧ್ವನಿ ಕುಗ್ಗಿಲ್ಲ, ಹಿಗ್ತಾ ಇದೆ. ಆ ಹಿಗ್ಗುವಿಕೆಯನ್ನು ಸಹಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಾವು ಯಾರೇ ಮನೆ, ಆಸ್ತಿ, ಅಂತಸ್ತು, ಯಾವುದೇ ಹೆಣ್ಣು ಮಕ್ಕಳಿಗೆ ಅಪ ಅಪಚಾರ ಮಾಡೋದಾಗಲಿ, ಒಬ್ಬರು ಮನೆ ಹಾಳು ಮಾಡೋದಾಗಲಿ ಈ ದಲಿತರು ಎಂದೂ ಕೂಡ ಮಾಡಿಲ್ಲ. ಅಂಬೇಡ್ಕರ್ ಅವರು ಕೂಡ ಯಾರೂ ಕೂಡ ದ್ರೋಹದ ಕೆಲಸ ಮಾಡಿಲ್ಲ, ಅಥವಾ ದೇಶದ್ರೋಹ ಕೆಲಸವನ್ನು ಕೂಡ ಅಂಬೇಡ್ಕರ್ ಮಾಡಿಲ್ಲ.
ನೀವು ಹೇಳ್ದಂಗೆ ಆಚರಣೆ ಅಂದಾಗ ನಮ್ ಜನ ಮುಂದೆ ಇರ್ತಾರೆ. ನೀವು ಹೇಳ್ದಂಗೆ ಈಗಾಗಲೇ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಅದ್ದೂರಿಯಾಗಿ ಎಲ್ಲ ಕಡೆ ಮಾಡಿದ್ರು. ಆದ್ರೆ ಹೋರಾಟ ಅಂತ ಹೇಳಿದಾಗ, ಈ ತರ ಅಪಮಾನ ಮಾಡಿದಾಗ ಜನ ಸೇರಿ ಒಂದು ಒಗ್ಗ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡ್ದ ಅಂತಂದ್ರೆ ಜನ ಸೇರೋದಿಲ್ಲ. ಇದೊಂದು ದಲಿತರದೊಂದು ಶಕ್ತಿ ಆ, ಕಡಿಮೆ ಆಗಿದೆ, ಒಗ್ಗಟ್ಟಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ.
ಇಲ್ಲ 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 ಇಲ್ಲ, ಅದು ಒಗ್ಗಟ್ಟಿಲ್ಲ ಅಂತ ಅನ್ಕೋಬೇಡಿ ನೀವು. ಯಾಕಂದರೆ ಅಲ್ಲಲ್ಲೇ ಉತ್ತಮವಾದಂಥ ಪ್ರತಿಕ್ರಿಯೆ ಬರವಣಿಗೆಗಳ ಮೂಲಕ ಮತ್ತು ಕೆಲವು ಲೇಖನದ ಮೂಲಕ ಎಲ್ಲವೂ ಕೂಡ ಮಾಧ್ಯಮದಲ್ಲಿ ಬರ್ತಾ ಇದೆ. ಆದರೆ ನಾವೀಗ ಏನು ನಿಮ್ಮ ಒಂದು ಟಿ ವಿ ಚಾನಲ್ ಮೂಲಕ ನಾನು ಮನವಿ ಮಾಡ್ತಾಯಿದ್ದೀನಿ, ಇದು ಈಗಾಗಲೇ ಮೈಸೂರು ಬಂದು ಎರಡು ಬಾರಿ ಯಶಸ್ವಿಯಾಗಿದೆ ಮತ್ತು ಜಿಲ್ಲಾ ಮಟ್ಟದ್ದು, ತಾಲೂಕು ಮಟ್ಟದ್ದು, ರಾಜ್ಯ ಮಟ್ಟದ್ದು ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗ್ತಾಯಿದೆ. ಎಲ್ಲ ಒಂದು ಕಡೆದು ಒಗ್ಗೂಡ್ತದೆ.
ನಮ್ಮನ್ನು ಒಗ್ಗೂಡಲಿಕ್ಕೆ ಕೆಲವು ರಾಜಕಾರಣಿ ಮುಖಂಡರುಗಳು ಕೂಡ ನಮ್ಮನ್ನು ಹೊಡೆದಾಳಂಥ ನೀತಿಯನ್ನು ಕೂಡ ಇವತ್ತು ಮಾಡ್ತಾಯಿದ್ದಾರೆ. ಕೆಲವು ಪೊಲೀಸ್ ಇಲಾಖೆಗಳು ಕೂಡ ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸ್ತಿರ್ತಕ್ಕಂಥದ್ದು ಮತ್ತು ನಮ್ಮ ನಮ್ಮನ್ನೇ ಎತ್ಕಟ್ತಕ್ಕಂಥ ಪರಿಸ್ಥಿತಿನೂ ಕೂಡ ಪೊಲೀಸ್ ಇಲಾಖೆಯೂ ಕೂಡ ಮಾಡ್ತಾಯಿದೆ. ಕೆಲವು ಬೇರೆ ಬೇರೆ ಇಲಾಖೆಗಳು ಕೂಡ ಇದನ್ನು ಮಾಡ್ತಾಯಿದೆ. ಆದರೆ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ಸಹಕಾರ ಕೊಡ್ತಾಯಿದ್ದಾರೆ, ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾಯಿದ್ದಾರೆ. ಆದರೆ ಇವತ್ತಿನ ಮತ್ತು ಡಾಗ್ ಸ್ಕ್ವಾಡ್ ಇದೆ, ಫಿಂಗರ್ ಪ್ರಿಂಟ್ ಇದೆ, ಮತ್ತು ಬೇರೆ ಬೇರೆ ಟೆಕ್ನಾಲಜಿಗಳಿದೆ, ಮತ್ತು ಇವೆಲ್ಲ ಏನು ಕೆಲಸ ಮಾಡ್ತಾಯಿದೆ? ಮತ್ತು ನೀವು ಅದೇ ಬೇರೆ ವಿಚಾರ ಆದಂಥ ಸಂದರ್ಭದಲ್ಲಿ ಒಂದು ಕೊಲೆ ಆಯಿತು, ಒಂದು ದರೋಡೆ ಆಯಿತು, ಒಂದು ಅತ್ಯಾಚಾರ ಆಯಿತು, ಇಮಿಡಿಯೇಟಾಗಿ ನೀವು ಬಂಧಿಸ್ತೀರಾ. ಮೂರು ಮೂರು ತಿಂಗಳು ಆರಾರು ತಿಂಗಳಾದರೂ ಕೂಡ ನೀವು ಬಂಧಿಸಲಿಲ್ಲ ಅಂದರೆ ನಾವು ಪೊಲೀಸ್ ಇಲಾಖೆ ಮೇಲೆ ಅನುಮಾನ ಪಡಬೇಕಾಗ್ತದೆ. ಮತ್ತು ಇದಕ್ಕೆ ಸರ್ಕಾರ ಸರಿಯಾದ ಸೂಚನೆಯನ್ನು ಕೂಡ ಕೊಡಬೇಕಾಗಿರ್ತಕ್ಕಂಥದ್ದು. ಸರ್ಕಾರ ಸರಿಯಾದ ಸೂಚನೆ ಕೊಟ್ಟಿಲ್ಲ ಅಂತೇಳಿದ್ರೆ ನಮ್ಮ ನಮ್ಮಲ್ಲೇ ಇದು ಹೊಡೆದಾಳಂಥ ನೀತಿ ಆಗ್ತದೆ. ಅದಕ್ಕೆ ಎಲ್ಲ ದಲಿತರು ಮಾತ್ರ ಅಲ್ಲ, ದಲಿತರನ್ನು ಹೊರತುಪಡಿಸಿ ಪ್ರತಿಯೊಬ್ಬ ಪ್ರಗತಿಕರರು, ಸಾಹಿತಿಗಳು, ಚಿಂತಕರು, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಇವರೆಲ್ಲರೂ ಕೂಡ ಇದಕ್ಕೆ ಭಾಗಿಯಾಗಬೇಕಾಗಿರ್ತಕ್ಕಂಥದ್ದು. ನಾನು ದಲಿತರು ಮಾತ್ರ ಅಂತಕ್ಕಂಥದ್ದಲ್ಲ, ಇಡೀ ದೇಶದಲ್ಲಿ ಅಂಬೇಡ್ಕರ್ಗೆ ಅಪಮಾನ ಆದರೆ ಇಡೀ ದೇಶಕ್ಕೆ ಅಪಮಾನ ಅಲ್ವೇ, ಇಡೀ ದೇಶಕ್ಕೆ ಅವಮಾನ ಅಲ್ವೇ, ಇಡೀ ದೇಶದ ಆಡಳಿತ ತಲೆ ತಗ್ಗಿಸ್ಬೇಕಲ್ವೇ? ಅದು ಪ್ರಧಾನಿಯಿಂದ ಹಿಡಿದು, ರಾಷ್ಟ್ರಪತಿಯಿಂದ ಹಿಡಿದು, ಮುಖ್ಯಮಂತ್ರಿಗಳಿಂದ ಹಿಡಿದು, ಶಾಸಕರುಗಳಿಂದ ಹಿಡಿದು ಎಲ್ಲ ರಾಜ್ಯದ ಪ್ರತಿನಿಧಿಗಳು ಕೂಡ ಇದಕ್ಕೆ ಒಂದು ಪ್ರತಿಕ್ರಿಯೆ ನೀಡಬೇಕಲ್ವಾ? ಇದು ಸಾಮಾನ್ಯ ವಿಚಾರವನ್ನು ಮತ್ತು ಯಾವ ದಾರ್ಶನಿಕರು ಆಗದೆ ಇರತಕ್ಕಂಥ ಅಪಮಾನ ಯಾಕೆ ಅಂಬೇಡ್ಕರ್ ಒಬ್ಬರಿಗೆ ನೀವು ಮಾಡ್ತೀರಾ? ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಈ ದೇಶದ್ರೋಹದ ಕೆಲಸವಾದ್ರೆ ಏನು? ಹಾಗಾಗಿ ಸಂಘಟನೆ ಬಗ್ಗೆ ನನಗೆ ಗೌರವ ಇದೆ, ಆದರೆ ನಮ್ಮ ಮನಸ್ಥಿತಿಗಳು ಬದಲಾವಣೆ ಆಗಬೇಕು. ಅದನ್ನೇ ಅಂಬೇಡ್ಕರ್ ಹೇಳ್ತಕ್ಕಂಥದ್ದು, ಆಚರಣೆಗಿಂತ ಅನುಸರಣೆ ಮುಖ್ಯ. ನೀವು ಏನೇ ಪಾಡಬೇಕಾದ್ರೂ ಕೂಡ ಹೋರಾಟ ಮುಖ್ಯ, ಸಂಘಟನೆ ಮುಖ್ಯ ಅಂತಕ್ಕಂಥದ್ದನ್ನು ಒತ್ತಿ ಒತ್ತಿ ಹೇಳಿದ್ದಾರೆ. ಇವತ್ತು ಶಿಕ್ಷಣ ಅನ್ನೋದು ಭಾಳ ದೊಡ್ಡ ಮಟ್ಟಕ್ಕಿದೆ. ಶಿಕ್ಷಿತರು ಕೂಡ ಒಂಥರ ಅವರು ಹೈಟೆಕ್ ಜೀವನವನ್ನು ಮಾಡಲಿಕ್ಕೋಸ್ಕರ ಅಥವಾ ಗುರುತಿಸ್ಕೊಳ್ದಿರ್ತಕ್ಕಂಥ ಮನಸ್ಥಿತಿ ಇರೋದ್ರಿಂದ ಕೆಲವರು ಪಾಪ ಹಿಂದೆ ಸರಿತಾರೆ. ಅದು ತಪ್ಪು ಅಂತ ನಾನು ಹೇಳಲಿಕ್ಕೂ ಆಗೋದಿಲ್ಲ. ಎಲ್ಲರೂ ಕೂಡ ಮುಂದೆ ಬರಬೇಕು ಅಂತಕ್ಕಂಥದ್ದು ಕೂಡ ನನ್ನ ಅನಿಸಿಕೆ.
ಈಗ ಮೈಸೂರಲ್ಲಿ ಈ ಕಳೆದ ಮೂರು ತಿಂಗಳು ಅಂದ್ರೆ ಜನವರಿಲೂ ಸಹ ಸಿಂಧುವಳ್ಳಿ ಗ್ರಾಮದಲ್ಲಿ ಇದೇ ರೀತಿ ಒಂದು ಅಪಮಾನ ನಡೆಯುತ್ತೆ. ಅದನ್ನ ಖಂಡಿಸಿ ನೀವು ಒಂದು ಉಗ್ರ ಹೋರಾಟ ಮಾಡ್ತೀರಾ, ಅಲ್ಲಿ ಡಿ ಸಿಗೆ ಮನವಿ ಸಲ್ಲಿಸ್ತೀರಾ, ಡಿ ಸಿ ಅವ್ರಿಗೆ ಪ್ರತ್ಯೇಕವಾಗಿ ನೀವು ಹೇಳ್ತೀರಾ, ಆ, ಈ ಮನವಿಗೆ ನಮ್ಗೆ ಉತ್ತರ ಬೇಕು ಅಂತ. ಎಷ್ಟು ಮಟ್ಟಿಗೆ ಉತ್ತರ ಸಿಕ್ತು ನಿಮ್ಗೆ?
ಈಗ ಜಿಲ್ಲಾ ಆಡಳಿತ ಏನು ಅಂದರೆ ಒಂದು ಸೇತುವೆ ಕೆಲಸ ಮಾಡೋದು. ನಮ್ಮ ಮನವಿಯನ್ನು ಸಂಬಂಧಪಟ್ಟವ್ರಿಗೆ ನಾನು ರಾಷ್ಟ್ರಪತಿ ಕಳಿಸ್ತಿರ್ತೀನಿ, ಮತ್ತು ಪ್ರಧಾನಮಂತ್ರಿಗೆ ಕಳಿಸಿರ್ತೀನಿ, ಗೃಹ ಮಂತ್ರಿಗೆ ಕಳಿಸಿರ್ತೀನಿ, ರಾಜ್ಯದ ಮುಖ್ಯಮಂತ್ರಿಗಳು ಕಳಿಸ್ಕೊಂಡಿರ್ತೀನಿ, ರಾಜ್ಯದ ಗೃಹ ಮಂತ್ರಿ ಕಳಿಸ್ಕೊಂಡಿರ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರು ಕಳಿಸ್ಕೊಟ್ಟಿರ್ತೀನಿ. ಅವರು ಇದನ್ನು ಕ್ಯಾಬಿನೆಟಲ್ಲಿ, ಅದು ಕೇಂದ್ರದಲ್ಲೂ ಕೂಡ ಕ್ಯಾಬಿನೆಟಲ್ಲಿ ಆಗಬೇಕು, ರಾಜ್ಯದಲ್ಲೂ ಕೂಡ ಕ್ಯಾಬಿನೆಟಲ್ಲಿ ಇದಕ್ಕೆ ಒಂದು ಅಂತಿಮವಾದಂಥ ಕೆಲವು ಕಟ್ಟುಪಾಡುಗಳನ್ನ ತರಬೇಕು.
ಯಾಕೆಂದರೆ ನಾವು ಲೂಪಲ್ಲಿ ಹೋಗ್ತಾ ಇದ್ದೀವಿ. ನಾವು ಕೆಲವು ನಿರ್ಣಯಗಳು ಕೂಡ ಮಾಡಬೇಕಾಗ್ತದೆ. ಯಾರು ಇಂಥ ಅಂಬೇಡ್ಕರ್ಗೆ ಅಪಮಾನ ಮಾಡ್ತಕ್ಕಂಥವನಿಗೆ ಅವನಿಗೆ ನಿರ್ದಾಕ್ಷಿಣ್ಯವಾಗಿ ಐದು ವರ್ಷ ಜೈಲು ಶಿಕ್ಷೆ ಆಗಬೇಕು ಅಂತಕ್ಕಂಥ ಒಂದು ಕಾನೂನನ್ನು ಜಾರಿ ಮಾಡಬೇಕು. ಅವನಿಗೆ ಯಾವುದೇ ಬೇಲನ್ನು ಕೊಡಬಾರ್ದು, ಅವನನ್ನು ಗಡೀಪಾರು ಮಾಡಬೇಕು. ಸಾರ್ವಜನಿಕವಾಗಿ ಅವನ್ನ ಕೈಗೆ ಬೇಡಿ ಹಾಕಿ ಅವನ ಕಟ್ಟು ಎಳ್ಕೊಂಡು ಹೋಗ್ಬೇಕು. ಮತ್ತು ಎರಡನೇದು ಏನಪ್ಪ ಅಂದರೆ, ಈಗ ನಾವೆಲ್ಲ ಕಡೆ ಹೇಳ್ತಾ ಇದ್ದೀನಿ ನಾನು, ಶಿಕ್ಷಣವನ್ನು ಕೊಡ್ತಕ್ಕಂಥವ್ರು ಅದು ಕನ್ನಡ ಇರಲಿ, ಇಂಗ್ಲೀಷ್ ಇರಲಿ, ಹಿಂದಿ ಭಾಷೆ ಇರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರ ಜೀವನ ಚರಿತ್ರೆಯನ್ನು ಸಂಪೂರ್ಣವಾಗಿ ಒಂದು ಪ್ರೈಮರಿಯಿಂದ ಹಿಡಿದು ಉನ್ನತ ಶಿಕ್ಷಣ ತನಕನೂ ಕೂಡ ಅಂಬೇಡ್ಕರ್ ಅವರ ಅರಿವು ವಿದ್ಯಾರ್ಥಿಗಳಿಗೆ ಬೇಕು. ಆ ವಿದ್ಯಾರ್ಥಿಗಳು ಕೊಟ್ಟಂಥ ಸಂದರ್ಭದಲ್ಲಿ ಒಂದಷ್ಟು ಬದಲಾವಣೆ ಆಗ್ತದೆ ಅಂತಕ್ಕಂಥದ್ದಕ್ಕೂ ಕೂಡ ನನ್ನ ಉದ್ದೇಶದಿಂದ ಇವತ್ತು ನಾವೆಲ್ಲ ಬೇಡಿಕೆಗಳನ್ನು ಕೂಡ ಇಡುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ.
ಇನ್ನೊಂದು ಕಡೆ ಪ್ರಶ್ನೆ, ಮೈಸೂರಿನಲ್ಲಿ ಈಗ ಇದೇ ವರ್ಷ ಎರಡು ಬಾರಿ ಈ ತರ ಒಂದು ಅಪಮಾನ ಆಗಿದೆ. ಇಲ್ಲಿ ಮುಖ್ಯಮಂತ್ರಿಯವರು ಈ ಭಾಗದವರೇ ಆಗಿದ್ದಾರೆ, ಮತ್ತೆ ಉಸ್ತುವಾರಿ ಎಸ್ ಸಿ ಮಹದೇವಪ್ಪನವರಿದ್ದಾರೆ. ಇವ್ರ ಗಮನಕ್ಕೆಲ್ಲ ನೀವು ತರ್ತಾ ಇಲ್ವಾ? ಯಾಕೆ ಪದೇ ಪದೇ ಮೈಸೂರಿನಲ್ಲೇ ಈ ತರ ಆಗ್ತಾ ಇದೆ?
ಈಗ ಸಿದ್ದರಾಮಯ್ಯನವ್ರು ಇರ್ಬೋದು, ಎಸ್ ಸಿ ಮಾತ್ರ ಮಹದೇವಪ್ಪನವ್ರು ಇರ್ಬೋದು, ಖರ್ಗೆ ಅವ್ರು ಇರ್ಬೋದು, ಪರಮೇಶ್ ಇರ್ಬೋದು, ಬೇರೆ ಬೇರೆ ರಾಜ್ಯ ರಾಜಕೀಯ ಪಕ್ಷದ ಮುಖಂಡರುಗಳು ಎಲ್ರಿಗೂ ಅನ್ವಯಿಸಂಗೆ ಹೇಳ್ತೀನಿ. ಇವ್ರು ಏನಾದ್ರು ಕೂಡ ಅಂಬೇಡ್ಕರ್ ಬಗ್ಗೆ ಗೌರವ ಇಟ್ಟು ಬರೀ ವೇದಿಕೆ ಮೇಲೆ ಮಾತನಾಡ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಓಟ್ ನಕ್ಕಿದೆಯಲ್ಲ, ಆ ಓಟ್ ನಕ್ಕೂರು ತಲೆ ಹೋದ್ರೆ ಸಾಕು, ಇಡೀ ದೇಶದಲ್ಲಿ ಈ ಓಟನ್ನು ತಿರಸ್ಕಾರ ಗಾಂಧೀಜಿ ಆದಿಯಾಗಿ ಓಟನ್ನ ಹಕ್ಕನ್ನು ಬೇಡ ಅಂತ ಹೇಳಿದ್ರು ಸಾಮಾನ್ಯ ಜನರಿಗೆ. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಇಪ್ಪತ್ತೊಂದು ವರ್ಷ ಎಲ್ಲರಿಗೂ ಕೂಡ ಮತದಾನದ ಹಕ್ಕನ್ನು ಕೊಡಬೇಕು. ಮತದಾನದ ಹಕ್ಕನ್ನು ಕೊಟ್ಟರೆ ಈ ಸಮಾಜ, ಈ ದೇಶ ಬದಲಾವಣೆ ಆಗುತ್ತೆ, ಸಮಾನತೆ ಬರುತ್ತೆ, ಶಿಕ್ಷಣ ಸಿಗುತ್ತೆ, ಉದ್ಯೋಗ ಸಿಗುತ್ತೆ, ಆರ್ಥಿಕತೆ ಸಿಗುತ್ತೆ, ಎಲ್ಲ ಥರದ ಆಯಾಮಗಳಲ್ಲೂ ಕೂಡ ಈ ದೇಶ ಸಮೃದ್ಧಿ ಆಗ್ತದೆ ಅಂತಕ್ಕಂಥ ಹೋರಾಟ ಮಾಡಿಲ್ವೇನ್ರಿ ಅಂಬೇಡ್ಕರ್ ಅವರು? ಇದನ್ನು ನಾನು ಬರೀ ಸಿದ್ದರಾಮಯ್ಯನವ್ರು ಒಬ್ರಿಗೆ ಹೇಳಲಿಕ್ಕೆ ಹೋಗಿಲ್ಲ, ಎಚ್ ಸಿ ಮಹದೇವಪ್ಪನವ್ರು ಒಬ್ರಿಗೆ ಹೇಳಕ್ಕೆ ಹೋಗಿಲ್ಲ, ಪ್ರತಿಯೊಬ್ಬ ಜನಪ್ರತಿನಿಧಿ ಅದಲ್ಲ ಇವರೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಮತ್ತು ವೇದಿಕೆ ಮೇಲೆ ಎಲ್ಲರೂ ಕೂಡ ಉದ್ದುದ್ದ ಭಾಷಣ ಮಾಡ್ತಾರಲ್ವ ಅಂಬೇಡ್ಕರ್ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಪೀಠಿಕೆ ಬಗ್ಗೆ ಮಾತಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳ ಬಗ್ಗೆ ಮಾತಾಡ್ತಾರೆ. ಆದರೆ ಇದೇ ರೀತಿ ಒಬ್ಬ ಅಂಬೇಡ್ಕರ್ಗೆ ಎಷ್ಟು ಅವಮಾನಗಳಾಗಿದೆ ಇಡೀ ದೇಶದ ಉದ್ದದಗಲಕ್ಕೂ, ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಮೈಸೂರು ತಾಲೂಕಲ್ಲಿ ಮಾತ್ರ ಅಲ್ಲ, ಇಡೀ ದೇಶ ವ್ಯಾಪ್ತಿಯನ್ನು ನಾವು ನೋಡ್ತಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವ್ರನ್ನೇ ಗುರಿಯಾಗಿಟ್ಕೊಂಡಿದ್ದಾರೆ. ಇದಕ್ಕೇನು ನಾವು ಮಾಡಬೇಕು ಮುಂದಿನ ಕ್ರಮ? ನಾವೊಂದು ಕ್ರಾಂತಿ ಸೃಷ್ಟಿ ಮಾಡಬೇಕಾ? ರಕ್ತ ಕ್ರಾಂತಿ ಸೃಷ್ಟಿ ಮಾಡಬೇಕಾ? ಈಗೇನು ಕಾಶ್ ಜಮ್ಮು ಕಾಶ್ಮೀರಲ್ಲಿ ಆಗಿದೆಲ್ಲ ಆ ಥರ ಘಟನೆ ಆಗಬೇಕಾ? ಆಗ ನಿಮಗೆ ಸಮಾಧಾನ ಆಗ್ತದೆ ನಿಮಗೆ?
ಅದನ್ನು ಮಾಡೋಕ್ಕೆ ನಾವು ಭಯ ಬೀಳ್ತಾ ಇಲ್ಲ. ಆದರೆ ನಾವು ಬುದ್ಧನ ಅನುಯಾಯಿಗಳು, ಬುದ್ಧನ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥವ್ರು. ಯಾರಿಗೂ ಕೂಡ ಮನಸ್ಸನ್ನು ನೋವು ಮಾಡ್ತಕ್ಕಂಥ ಮನಸ್ಥಿತಿ ನಮಗಿಲ್ಲ. ಅಂಬೇಡ್ಕರ್ ಕೂಡ ಯಾರಿಗೂ ಮನಸ್ಸು ನೋವು ಮಾಡಿಲ್ಲ. ಅಂಬೇಡ್ಕರ್ಗೆ ಎಷ್ಟೇ ಅಪಮಾನ ಇದ್ರೂ ಕೂಡ ಆ ನೋವನ್ನು ಸಹಿಸ್ಕೊಂಡು ಇವತ್ತು ಈ ಭಾರತ ದೇಶ ದೇಶವಾಗಿ ಉಳಿದಿದೆ ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸ್ತೀನಿ. ಎಲ್ಲ ರಾಜಕಾರಣಿಗಳು ಕೂಡ ಇದರ ಬಗ್ಗೆ ಗಮನ ಹರಿಸ್ಬೇಕು. ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಈ ರೀತಿ ಆಗದೆ ಅಂತ ಘಟನೆ ನಡೆದಿದ್ದ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗಿರ್ತಕ್ಕಂಥದ್ದು ಎಲ್ಲ ಪ್ರತಿನಿಧಿಗಳ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು. ಮುಖ್ಯವಾಗಿ ಸ ಜಿಲ್ಲಾ ಆಡಳಿತಕ್ಕೆ, ಪೊಲೀಸ್ ಆಡಳಿತಕ್ಕೆ ಅತಿ ಹೆಚ್ಚು ಒತ್ತಡವನ್ನು ತರ್ತಕ್ಕಂಥದ್ದು ಪ್ರತಿನಿಧಿಗಳ ಜವಾಬ್ದಾರಿ.
ನಾಡಿನ ನಾಡಿನ ಪ್ರತಿಭಟನೆ ಯಶಸ್ವಿಯಾಗಲಿ ಅಂತ ನಾವು ಸಹ ಹಾರೈಸ್ತೀವಿ.
ಧನ್ಯವಾದ.